ತುಂಬ ಜನಕ್ಕೊಂದು ಕುತೂಹಲ ಇದೆ. ಏನಪ್ಪ ಅಂತಂದರೆ, ಈ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಯೂಟ್ಯೂಬಲ್ಲಿ ಆ ಸಬ್ಸ್ಕ್ರೈಬ್ ಪಕ್ಕ ಒಂದು notification bell ಬರುತ್ತೆ. ಅದನ್ನು ಕ್ಲಿಕ್ ಮಾಡೋದು ಅಂತಂದರೆ ನೀವು notification ನಿಮಗೆ ಬರುತ್ತೆ ಆ ಒಂದು ಯೂಟ್ಯೂಬರ್ ವೀಡಿಯೋ ಆಗ್ತು ಅಂತಂದರೆ. ಸೊ ಈಗ ನಿಮಗೆ ಕ್ವಶನ್ ಶುರುವಾಗುತ್ತೆ, ಬ್ರೋ ನಮ್ಮ ಒಂದು ಚಾನಲ್ಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ನ ಮಾಡಿ, ಅದಕ್ಕಿಂತ ಹೆಚ್ಚಾಗಿ bell ಮೇಲೆ ಎಷ್ಟು ಜನ ಕ್ಲಿಕ್ನ ಮಾಡಿ notification ನ ಆನ್ ಮಾಡ್ಕೊಂಡಿದ್ದಾರೆ, ಅದನ್ನು ನಾವು ನೋಡ್ಬೋದಾ ಅಂತ. ಸೊ ಖಂಡಿತವಾಗ್ಲೂ ನೀವು ನೋಡ್ಬೋದು. ನಿಮ್ಮ ಚಾನಲ್ಗೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು notification bell ಆನ್ ಮಾಡ್ಕೊಂಡಿದ್ದಾರೆ ಅಂತ ನೀವು ನೋಡ್ಬೋದು. ನಾನು ನಿಮಗೆ ತೋರಿಸ್ತೀನಿ ಆಯಿತಾ, ಇವಾಗ ಲೈವ್ ಪ್ರೂಫ್ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. ನಿಮ್ಮದು ಕೂಡ ಚೆಕ್ ಮಾಡ್ಕೊಳ್ಳಿ, ಇದರಿಂದ ಎಷ್ಟು ಜನ notification bell ನ ಆನ್ ಮಾಡ್ಕೊಂಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹೇಗೆ ಏನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ಈ ಒಂದು ವೀಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಲೈಕ್ ಮಾಡಬೇಕು ಈ ಒಂದು ವೀಡಿಯೋ. ಗೊತ್ತಿಲ್ಲ ಈ ವಿಡಿಯೋ ಎಷ್ಟು ಜನ ನೋಡ್ತೀರಾ ಅಂತ, 2000 3000 ಅಷ್ಟು ಲೈಕ್ಸ್ ಆಗಿರ್ಬೇಕು ಈ ವಿಡಿಯೋಗೆ ಆಯಿತಾ. ನೋಡ್ತೀನಿ ಆಯಿತಾ. ನೀವು ಲೈಕ್ ಮಾಡ್ತು ಅಂತಂದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳು ಸರ್ಸರಿಯಾಗಿ ಬರ್ತಾ ಇರ್ತವೆ back to back. Okay, like ಮಾಡಿ ಅಷ್ಟೇ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ನಾನು ನನ್ನ ಚಾನಲ್ದು notification bell ಎಷ್ಟು ಜನ ಕ್ಲಿಕ್ ಮಾಡಿ ಆನ್ ಮಾಡ್ಕೊಂಡವ್ರೆ ಅನ್ನೋದು ನೋಡ್ಬಿಟ್ಟು ಶಾಕ್ ಆಗೋಯ್ತು ಆಯಿತಾ. ಲಕ್ಷದ ಮೇಲೆ ಮಾಡ್ಕೊಂಡವ್ರೆ. ಬಟ್ ಇಲ್ಲಿ ಲಕ್ಷದ ಮೇಲೆ ಮಾಡಿದರೂ ಕೂಡ ನನ್ನ ವೀಡಿಯೋನ ಮ್ಯಾಕ್ಸಿಮಮ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಎಷ್ಟು ಜನ ನೋಡ್ತಾರೆ ಅಂತಂದರೆ ಅರೌಂಡ್ 1 ಅವರ್ 2 ಅವರಲ್ಲಿ 1000 2000 ವ್ಯೂಸ್ ಅಂತೂ ಖಂಡಿತವಾಗ್ಲೂ ಆಗಿರುತ್ತೆ ಆಯಿತಾ. ಸೊ ಹಾಗಾದರೆ ಇನ್ನು 1 ಲಕ್ಷ ಜನ, ಇನ್ನು ಮಿಕ್ಕಿದ 98,000 ಜನ ಎಲ್ಲೋದ್ರು ಅಂತ ನೀವು ನನ್ನ ಕೇಳ್ಬೋದು. ಎಲ್ಲನೂ ಕೂಡ ಹೇಳ್ತೀನಿ ಈ ವಿಡಿಯೋದಲ್ಲಿ, ಎಲ್ಲನೂ ಕೂಡ ಕವರ್ ಮಾಡ್ತೀನಿ. ಫಸ್ಟು ನೀವು ಎಲ್ಲಿ notification bell ಆನ್ ಮಾಡ್ಕೊಂಡಿದ್ದಾರೆ ಅಂತ ನೋಡೋದು ಎಲ್ಲಿ ಅಂತ ತೋರಿಸ್ತೀನಿ. ಅದಾದಮೇಲೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ವೀಡಿಯೋ ಕೊನೆ ತನಕ ನೋಡಿ ಆಯಿತಾ. ಸೊ ಪ್ರತಿಯೊಂದು ಪಾಯಿಂಟ್ಸು ಕೂಡ ಇಂಪಾರ್ಟೆಂಟ್ ಪಾಯಿಂಟು. ಇದು notification bell ಮಾತ್ರ ನೋಡ್ಕೊಂಡ್ರೆ ಸಾಕಾಗಲ್ಲ, ನಾನು ಹೇಳೋ ಪಾಯಿಂಟ್ಸ್ನು ಕೂಡ ನೀವು ತಿಳ್ಕೊಬೇಕು ಆಯಿತಾ. ಇದರಿಂದ ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ ಬನ್ನಿ ಇವಾಗ ನೋಡೋಣ, ತೋರಿಸ್ತೀನಿ. ಸೊ ಮೊದಲನೇದಾಗಿ ನಾನು ಇವಾಗ ನನ್ನ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಈ ಥರ ಓಪನ್ ಮಾಡ್ಕೊಳ್ಳಿ. ಮೊಬೈಲಲ್ಲಿ ಇರೋರು ಮೊಬೈಲಲ್ಲಿ ಓಪನ್ ಮಾಡ್ಕೊಳ್ಳಿ, ಸಿಸ್ಟಮ್ ಇರೋರು ಈ ಥರ ಸಿಸ್ಟಮಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಲೆಫ್ಟ್ ಸೈಡಲ್ಲಿ ಗೈಸ್ ನಿಮ್ಮ ಚಾನಲ್ ಲೋಗೋ ಇರುತ್ತೆ, ಅದ್ರ ಕೆಳಗಡೆ ಡ್ಯಾಶ್ಬೋರ್ಡು ಕಂಟೆಂಟ್ ಅಂತ ಇರುತ್ತೆ. ಇಲ್ಲಿ ಅನಾಲಿಟಿಕ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡಾಗ ನಿಮ್ಗೆ ಇಲ್ಲಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಓವರ್ ವ್ಯೂ, ಕಂಟೆಂಟು, ಆಡಿಯನ್ಸ್ ಅಂತ ಬರುತ್ತೆ. ಇಲ್ಲಿ ನೀವು ಆಡಿಯನ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಬೇಕು. ಆಡಿಯನ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ ಹಂಗೆ ನೀವು ಸ್ವಲ್ಪ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಸಬ್ಸ್ಕ್ರೈಬರ್ bell ನೋಟಿಫಿಕೇಷನ್ಸ್ ಅಂತ. ಇಲ್ಲಿ ನೀವು ಹಿಡಿದಾಕ್ಬೋದು ನಿಮ್ಮ ಒಂದು ಚಾನಲ್ನ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಎಷ್ಟು ಜನ ಮಾಡಿದ್ದಾರೆ ಅಂತ ನಿಮ್ಮ ನಂಬರ್ಸ್ ತೋರಿಸ್ತಾ ಇರುತ್ತೆ. ಬಟ್ bell ಎಷ್ಟು ಜನ ಆನ್ ಮಾಡಿದ್ದಾರೆ ಅಂತ ತೋರಿಸಲ್ವಲ್ಲ, ಅದನ್ನು ನೀವು ಇಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ಎರಡು ಆಪ್ಷನ್ ಇದೆ ನೋಡಿ. First option, subscribers who turned on all notification for your channel.
ಅಂತಂದರೆ ನಿಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ಗಳನ್ನ ನೋಡೋದಕ್ಕೆ, ಈಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ನ ಮಾಡಿದ್ರೆ notification ಬರುತ್ತಲ್ಲ, bell ಕಲರು, ಬೆಲ್ದು ಸಿಂಬಲ್ಲು, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ ಆಲ್ ಆಪ್ಷನ್ ಬರುತ್ತೆ, ಆಯಿತಾ? ಇವಾಗಲೇ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನೋಡ್ರಿ. ಯಾಕೆ ಗೈಸ್ <laughs> ಇಂಥ ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡ್ತೀನಿ. ಆಲ್ ಅಂತ ನೀವೇನಾದ್ರು ಸೆಲೆಕ್ಟ್ ಮಾಡಿದ್ದೀರಾ ಅಂತಂದರೆ ಆ ನಂಬರು ಇಲ್ಲಿ ಆ್ಯಡ್ ಆಯ್ತಾರೆ. ಅಂತಂದರೆ ನೋಡಿ, 42% ಜನ ನನ್ನ ಒಂದು ಚಾನಲಲ್ಲಿ 100% ಜನದಲ್ಲಿ 42% ಜನ ಅದನ್ನು ಆನ್ ಮಾಡ್ಕೊಂಡಿದ್ದಾರೆ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಂಬರ್ಸು ಕೂಡ ಕೊಟ್ಬಿಡ್ತಾರೆ, ಎಷ್ಟು ಸಬ್ಸ್ಕ್ರೈಬರ್ಸ್ಗಳು ಆನ್ ಮಾಡ್ಕೊಂಡಿದ್ದಾರೆ ಆಲ್ ಆಪ್ಷನ್ ಅಂತ. 1,47,600 ಜನ ಆನ್ ಮಾಡ್ಕೊಂಡಿದ್ದಾರೆ, ಆಯಿತಾ, ಆಲ್ ಆಪ್ಷನ್ನ. ಇಲ್ಲಿ ಕೆಳಗಡೆ ಇನ್ನೊಂದಿದೆ, ಆಯಿತಾ, subscribers who turned on all notification for your channel and enabled YouTube notification ಅಂತ. ಅಂತಂದರೆ ನಿಮ್ಮ ಚಾನಲ್ ಸಬ್ಸ್ಕ್ರಿಪ್ಷನ್ ತಗೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು notification ಆಲ್ನ ಸೆಲೆಕ್ಟ್ ಮಾಡಿಕೊಂಡು ಜೊತೆಗೆ ಯೂಟ್ಯೂಬಲ್ಲಿ ಬರುವಂಥ notification ಕೂಡ ಆನ್ ಮಾಡ್ಕೊಂಡಿತ್ತು ಅಂತಂದರೆ ಅಂಥವ್ರನ್ನ ಈ ಲಿಸ್ಟಿಗೆ ಸೇರಿಸಿರ್ತಾರೆ. ಇದರಲ್ಲಿ 16% ಜನ youtube notification ಬೇಕು, ಇವ್ರ ಚಾನಲ್ notification ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಿರೋದು. 56,100 ಜನ ಈ ಥರ ಆನ್ ಮಾಡ್ಕೊಂಡಿದ್ದಾರೆ, ಆಯಿತಾ? ಸೊ ಇಲ್ಲಿಗೆ ನೀವು ಲೆಕ್ಕಾಚಾರ ಹಾಕ್ಕೊಂಡ್ರೆ ಇದು ನೋಡಿ, ಫಸ್ಟ್ ಒನ್ನು 1,47,000 ಜನ. ನಾನು ವೀಡಿಯೋ ಹಾಕಿದ ತಕ್ಷಣ ಮ್ಯಾಕ್ಸಿಮಮ್ ಅಟ್ಲೀಸ್ಟ್, ಆಯಿತಾ, ಒಂದು 10,000 ಆದರೂ ವ್ಯೂಸ್ ಬರಬೇಕು, ಯಾಕೆಂತಾರೆ notification ಆನ್ ಮಾಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಕೆಲಸ ಹಂಗಾಗಲ್ಲ ಗೈಸ್. ನೀವು ಹೆಂಗೆ ಯೋಚನೆ ಮಾಡ್ತಾ ಇದ್ದೀರಾ ಆ ಥರ ಅಲ್ಲ ಇದು. ಇಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ಈಗ ನಾನು ಮಾಡೋ ವೀಡಿಯೋ ಎಲ್ಲನೂ ಕೂಡ ಎಲ್ಲರೂ ನೋಡಬೇಕು ಅಂತ ಯಾವುದೇ ಥರ ರೂಲ್ಸ್ ಇಲ್ಲ, ಆಯಿತಾ? ನಾನು ಯಾವತ್ತೂ ಹೇಳಲ್ಲ ನಾನು ಮಾಡೋ ವೀಡಿಯೋ ಎಲ್ಲನೂ ಕೂಡ ನೋಡಿ ಅಂತ. ನಿಮಗೆ ಅದು ಎಸೆನ್ಷಿಯಲ್ ಇತ್ತು ಅಂತಂದರೆ, ನಿಮಗೆ ಅದು ಅವಶ್ಯಕತೆ ಇದೆ ಅಂತಂದರೆ ಮಾತ್ರ ನೀವು ನೋಡಬೇಕು. ಈಗ ನಾನು youtube ಅಪ್ಡೇಟ್ ಕೊಡ್ತೀನಿ ಅಂತಂದರೆ ಅದು ಯೂಟ್ಯೂಬರ್ಸ್ಗೆ ಅವಶ್ಯಕತೆ ಇರುತ್ತೆ, ಆಯಿತಾ? ಅದನ್ನು ನೀವು ಮಿಸ್ ಮಾಡ್ಕೋಬಾರ್ದು. ಬಟ್ ಈಗ ನಾನು ಯಾವುದೋ ಒಂದು ಅಪ್ಡೇಟ್ ಏನೋ ಒಂದು ಮಾಡಿರ್ತೀನಿ, ಅದು ನಿಮ್ಗೆ ಅವಶ್ಯಕತೆ ಇರಲ್ಲ, ನೀವು ನೋಡೋಕೆ ಹೋಗಲ್ಲ, ಅಷ್ಟೇ ಸಿಂಪಲ್. 1 ಲಕ್ಷ ಜನ ಆನ್ ಮಾಡ್ಕೊಂಡಿದ್ದಾರೆ, ಬಟ್ ಅವ್ರಿಗೆ ಯಾವ ವೀಡಿಯೋ ನೋಡಬೇಕು ಬೇಡ ಅನ್ನೋದು ಅವರು ಡಿಸೈಡ್ ಮಾಡ್ಕೋತಾರೆ. ಈಗ ನೀವು notification ಬಂದವೆಲ್ಲ ನೋಡ್ಬಿಡ್ತೀರಾ? ಇಲ್ಲ ತಾನೆ. ಸೊ ನೀವು ಅಂತಲ್ಲ, ನಾನು ಅಷ್ಟೇ, ಆದರೆ ಯಾರಾದರೂ ಅಷ್ಟೇ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಬಿಡಿ, ಆಯಿತಾ? ನಿಮಗೆ ಬೇಕಾಗಿದ್ದರೆ ಮಾತ್ರ ವೀಡಿಯೋ ಓಪನ್ ಮಾಡಿ, ಆಯಿತಾ? ಸೊ ಈ ಥರ ಇರೋದ್ರಿಂದ 1 ಲಕ್ಷ ಜನ ಆನ್ ಮಾಡ್ಕೊಂಡಿದ್ರು ಕೂಡ ಅವ್ರಿಗೆ ಬೇಕಾಗಿರೋರು ಮಾತ್ರ ನೋಡ್ತಾರೆ, ಅರ್ಥ ಆಯ್ತಾ? ಸೊ ಹಾಗಾಗಿ ನೀವು ನನ್ನ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೀವು 1 ಲಕ್ಷ ವ್ಯೂಸು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ಬಟ್ ವ್ಯೂಸ್ ಬಂದಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿದೆ, ಅದು ರೀಚ್ ಆಗಿರೋದು. ಬಟ್ notification bell ನ ಆನ್ ಮಾಡಿಕೊಂಡು ಯಾರೂ ಕೂಡ ಆ ಅಟ್ ಎ ಟೈಮ್ಗೆ ಅಷ್ಟು ಜನ ಕ್ಲಿಕ್ ಮಾಡಿರಲ್ಲ. ಈಗ 1,000 2,000 ಜನ ಏನು ಬರ್ತಾರೆ, ಅವರು notification ಬಂದಾಗಲೇ ಕ್ಲಿಕ್ ಮಾಡಿರೋರು, ಅರ್ಥ ಆಯ್ತಾ? ಸೊ ಹಾಗಾಗಿ ಈ ಒಂದು ರೇಂಜು ನಿಮಗೆ ಸಿಗುತ್ತೆ. ಈಗ ನೀವು ಡೌಟ್ ಪಡ್ತೀರಾ ಅಂತ ಹೇಳ್ತಾ ಇದ್ದೀನಿ, ಆಯಿತಾ? ಇಬ್ಬರು ಹಾಗಾದರೆ ನಿಮ್ಗೆ 1 ಲಕ್ಷ ಜನ ಆನ್ ಮಾಡ್ಕೊಂಡಿದ್ದಾರೆ ಅಂತಂದರೆ 1 ಲಕ್ಷ ವ್ಯೂಸ್ ಬರಬೇಕಲ್ಲ ನೀವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅಂತ. ನಾನು ಅವಾಗಲೇ ಹೇಳಿದೆ, ವೀಡಿಯೋ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ, ಅರ್ಥ ಆಯ್ತಾ? ಸೊ ಫಿಲಮ್ ರಿಲೀಸ್ ಆದವೆಲ್ಲ ಫಿಲಮ್ ನೋಡೋಕೆ ಹೊಂಟಾಯ್ತಾರಾ? ಇಲ್ಲ ತಾನೇ.
ಆಯಿತಾ? ಇಷ್ಟ ಆಯಿತು, ಟ್ರೈಲರ್ ಇಷ್ಟ ಆಯಿತು, ಟೀಸರ್ ಇಷ್ಟ ಆಯಿತು, ಸಾಂಗ್ ಇಷ್ಟ ಆಯಿತು ಅಂತಂದರೆ ಮಾತ್ರ ಹೋಗಿ ಮನ್ಸು ಮಾಡ್ತೀವಿ. ಹಂಗೆ ಸಿಂಪಲ್. ನೋಡಿ, ಇಲ್ಲಿ ನೀವು ಹೋಗಿ ನೋಡ್ಕೋಬೋದು, ಅರ್ಥ ಆಯ್ತಾ? ನಿಮ್ಮ ಸಬ್ಸ್ಕ್ರೈಬ್ ಪಕ್ಕ notification bell ನ ಯಾರ್ಯಾರೆಲ್ಲ ಎಷ್ಟು ಜನ ಆನ್ ಮಾಡ್ಕೊಂಡಿದ್ದಾರೆ ಅಂತ ಯಾರ್ಯಾರು ನೋಡೋಕ್ಕಾಗಲ್ಲ, ಎಷ್ಟು ಜನ ಆನ್ ಮಾಡಿ. ಇದಕ್ಕಿಂತ ವೀಡಿಯೋ ಬೇಕಾ guys? Genuine and full clear ಕಟ್ಟಾಗಿ ಹೇಳಿದ್ದೀನಿ. ಸೊ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು notification ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತೀನಿ, ಇಲ್ಲಿ ಜಾಸ್ತಿ ಆಗಬೇಕು ಇವಾಗ, ಅಟ್ಲೀಸ್ಟ್ 1,50,000 ಆಗಬೇಕು. ನಾನು ನೆಕ್ಸ್ಟ್ ವೀಡಿಯೋ ಮಾಡೋಂಗೆ ಆಗಬೇಕು, ಆಯಿತಾ? ಆನ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಹಾಕ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. Okay, so thank you so much guys video ನೋಡೋದಕ್ಕೆ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.